Hi friends, welcome back to Maitri's Cooking and Creations. ನೋಡಿ, ಇವತ್ತು ನನ್ನ ಹತ್ರ ಹಲಸಿನಕಾಯಿ ಇದೆ. ನಾನು ಹಲಸಿನಕಾಯಿನ ಉಪಯೋಗಿಸ್ಕೊಂಡು ಇವತ್ತಿಂದ ದಿನಾಲು ಹೊಸ ಹೊಸ ಅಡುಗೆಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದಿನಕ್ಕೊಂದು ಹಲಸಿನ ರುಚಿ ಅಂತ ನಾವೊಂದು ಥೀಮ್ ಮಾಡೋಣ. ಈ ಥೀಮ್ನಲ್ಲಿ ನಾನು ದಿನಾಲು ಹಲಸಿನಕಾಯಿಯಿಂದ ಬೇರೆ ಬೇರೆ ಅಡುಗೆಗಳನ್ನು ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತು ನಾನು ಹಲಸಿನಕಾಯಿಯಿಂದ ಯಾವ ಅಡುಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಹಾಗೆಯೇ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ಇವಾಗ ಹಲಸಿನ ಸೀಸನ್ ಅಲ್ವಾ, ನಾನು ದಿನಾಲೂ ಹಾಕುವಂಥ ಈ ಹಲಸಿನ ವಿಡಿಯೋಗಳು ನಿಮ್ಮ ಜೊತೆ ಶೇರ್ ಆಗುತ್ತೆ. ಇಲ್ಲಾಂದರೆ ನಿಮಗೆ ಆ ವಿಡಿಯೋಗಳೆಲ್ಲ ಮಿಸ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಈ ಹಲಸಿನ ಸೀಸನ್ ಮುಗಿಯೋದ್ರೊಳಗೆ ನಾನು ಮಾಡುವಂಥ ಅಡುಗೆಗಳನ್ನು ನೀವು ಕೂಡ ಮಾಡಿ ಮನೆಯಲ್ಲಿ ಯಾವ ರೀತಿ ಆಗುತ್ತೆ ಅಂತ ನೋಡೋದಕ್ಕಾಗತ್ತೆ ಅಲ್ವಾ. ಅದಕ್ಕೋಸ್ಕರ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾನು ಹಲಸಿನ ಆ ಸೊಳೆಗಳನ್ನಷ್ಟೇ ಅಲ್ಲ, ಹಲಸಿನ ಸೊಳೆಗಳ ಒಳಗಡೆ ಬೀಜ ಇರುತ್ತಲ್ವ, ಬೀಜದ ಮೇಲ್ಗಡೆ ಒಂಥರ ಸಿಪ್ಪೆ ಇರುತ್ತೆ, ಅದರಿಂದಲೂ ನಾನು ಅಡುಗೆಗಳನ್ನು ಮಾಡ್ತೀನಿ. ಹಾಗೆಯೇ ನಾವೆಲ್ಲ ವೇಸ್ಟ್ ಅಂತ ಎಸಿತೀವಲ್ವ, ಹಲಸಿನ ಸೋರೆ ಅಂತ ಹೇಳ್ತೀವಿ, ಅದರಿಂದ ಕೂಡ ನಾನು ರೆಸಿಪಿಯನ್ನು ಮಾಡ್ತೀನಿ. ಮತ್ತು ಹಲಸಿನ ಬೇಳೆ ಇವೆಲ್ಲವನ್ನು ಉಪಯೋಗಿಸ್ಕೊಂಡು ನಾನು ಬೇರೆ ಬೇರೆ ಅಡುಗೆಗಳನ್ನು ಮಾಡ್ತೀನಿ. ಅದೆಲ್ಲವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಬನ್ನಿ, ಇವಾಗ ಹಲಸಿನಕಾಯಿನ ಫಸ್ಟ್ ಕಟ್ ಮಾಡೋಣ ಅಲ್ವಾ, ಕಟ್ ಮಾಡಿಕೊಂಡು ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ.
ಇವಾಗ ಫ್ರೆಂಡ್ಸ್, ನಾನು ಹಲಸಿನಕಾಯಿನ ಮೆಟ್ಗತ್ತಿ ಅಂತ ನಾವು ಹೇಳ್ತೀವಲ್ವ, ಈಳಿಗೆ ಮಣೆ, ಇದರಿಂದ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾರ್ಮಲ್ ಆಗಿ ಇದು ಚಾಕುವಿನಿಂದ ಕಟ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ನೀವೇನಾದರೂ ಹಲಸಿನಕಾಯಿ ಪ್ರಿಯರಾದರೆ, ನಿಮಗೆ ಹಲಸಿನಕಾಯಿ ತುಂಬಾ ಸಿಗುತ್ತೆ ಅಂತಾದರೆ ನೀವು ಈ ತರಹದ ಈಳಿಗೆ ಮಣೆಯನ್ನು ಒಂದು ಮನೆಯಲ್ಲಿ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಇವಾಗ ನೋಡಿ, ನಾನು ಹಲಸಿನಕಾಯಿಯನ್ನು ಕಟ್ ಮಾಡಿಕೊಂಡು ಮೇಲಿನ ಭಾಗವನ್ನು ತೆಕ್ಕೊಂಡೆ. ಅಂದರೆ ಮಧ್ಯದ ಮೂಗು ಅಂತ ಹೇಳ್ತೀವಿ ನಾವು, ಮಿಡ್ಲಲ್ಲಿ ಇರುತ್ತಲ್ವ ಆ ಪಾರ್ಟನ್ನು ಕೂಡ ತೆಕ್ಕೊಂಡೆ. ಮತ್ತು ಕೈಗೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಚ್ಕೊಂಡು ನಾವು ಹಲಸಿನಕಾಯಿ ಸೊಳೆಗಳನ್ನು ಬಿಡಿಸಿದರೆ ತುಂಬಾ ಈಸಿಯಾಗಿ ನಾವು ಹಲಸಿನಕಾಯಿ ಸೊಳೆಗಳನ್ನು ತೆಗಿಬೋದು. ಹಾಗೆಯೇ ಈ ಈಳಿಗೆ ಮಣೆಗೂ ಕೂಡ ತುಂಬಾ ಮೇಣ ಅಂಟ್ಕೊಂಡಿರುತ್ತೆ. ಆ ಮೇಣವನ್ನು ಕೂಡ ಯಾವ ರೀತಿ ತೆಗೆಯೋದು ಅನ್ನೋದನ್ನು ಕೂಡ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸುಲಭವಾಗಿ ಹೇಳ್ತೀನಿ. ಯಾಕೆಂದರೆ ಇದಕ್ಕೊಂದೇ ಅಲ್ಲ, ಬೇರೆ ನಾವು ಯಾವುದೇ ಚಾಕುವಿನಿಂದ ಕಟ್ ಮಾಡಲಿ, ಕತ್ತಿಯಿಂದ ಕಟ್ ಮಾಡಲಿ, ಯಾವುದರಿಂದ ಕಟ್ ಮಾಡಿದ್ರೂ ಕೂಡ ಮೇಣ ಅಂಟ್ಕೊಂಡೇ ಅಂಟ್ಕೊಂಡಿರುತ್ತೆ. ಆ ಮೇಣವನ್ನು ತೆಗೆಯೋದು ಅಂದರೆ ಕೆಲವರಿಗೆಲ್ಲ ತುಂಬಾ ಕಷ್ಟದಾಯಕವಾದಂಥ ಕೆಲಸ ಅಂತ ಅಂದ್ಕೋತಾರೆ. ಅದಕ್ಕೋಸ್ಕರ ಅದನ್ನು ಸುಲಭವಾಗಿ ಯಾವ ರೀತಿ ತೆಗೆಯೋದು ಅನ್ನೋದು ಕೂಡ ಒಂದು ಜಾಣತನನೇ ಅಲ್ವಾ. ನೋಡಿ, ಇವಾಗ ಈ ಸೊಳೆಗಳನ್ನು, ಗಟ್ಟಿಯಾದಂಥ ಸೊಳೆಗಳನ್ನು ನಾನು ಸಪ್ರೇಟಾಗಿ ತೆಗೆದಿಟ್ಕೋತೀನಿ. ಇದನ್ನು ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ, ಸ್ಲೈಸಾಗಿ ಈ ಥರ ಕಟ್ ಮಾಡ್ಕೋಬೇಕು. ನಿಮಗೆ ತುಂಬ ತೆಳಿಗೆ ಬೇಕು ಅಂತಂದರೆ ತೆಳಿಗೆ ಮಾಡ್ಕೋಬೋದು, ಇಲ್ಲ ನಾರ್ಮಲಾಗಿ ಕಟ್ ಮಾಡ್ಕೊಳ್ಬೋದು. ಹಾಗೆ ಕೆಲವೊಂದೆಲ್ಲ ಈ ಹಲಸಿನ ಸೊಳೆಗಳು ಸ್ವಲ್ಪ ಮೆತ್ತಗಾಗಿದ್ವು. ಯಾಕೆಂದರೆ ಮೇಲ್ಗಡೆ ಇದ್ದವಾಗ ಹಲಸಿನಕಾಯಿ ಮೇಲ್ಗಡೆಯಿಂದ ಬೀಳತ್ತೆ ಅಲ್ವಾ ಕೆಳಗಡೆ ಕೊಯ್ದವಾಗ, ಆವಾಗ ಕೆಲವೊಂದು ಜಾಗದಲ್ಲಿ ಪೆಟ್ಟಾಗಿರುತ್ತೆ, ಆವಾಗ ಆ ಕಡೆಯ ಸೊಳೆಗಳು ಮೆತ್ತಗಾಗಿರುತ್ತೆ. ಅದು ಹಲಸಿನಕಾಯಿ ಚಿಪ್ಸ್ ಮಾಡೋದಕ್ಕೆ ಚೆನ್ನಾಗಿ ಬರಲ್ಲ, ಅದು ಮೆತ್ತಗಾಗಿಬಿಡುತ್ತೆ ಚಿಪ್ಸು. ಅದಕ್ಕೋಸ್ಕರ ಆ ಥರ ಸೊಳೆಗಳನ್ನು ಆರಿಸಿ ಸಪ್ರೇಟಾಗಿ ಇಟ್ಟುಕೊಂಡು ಅದರಿಂದ ನಾವು ಅಡುಗೆಗಳನ್ನು ಮಾಡ್ಬೋದು, ಅದು ಕೂಡ ವೇಸ್ಟ್ ಆಗೋದಿಲ್ಲ. ಹಾಗೆ ಇದು ನೋಡಿ, ಹಲಸಿನ ಬೇಳೆ ಮೇಲಿರುವಂಥ ಸಿಪ್ಪೆ, ಅದನ್ನು ಕೂಡ ನಾನು ಸಪ್ರೇಟಾಗಿ ಬೇರೆ ಅಡುಗೆಯನ್ನು ಮಾಡ್ತೀನಿ. ನೋಡಿ, ಇದನ್ನೆಲ್ಲವನ್ನು ನಾನು ಸಪ್ರೇಟಾಗಿ ಮಾಡಿಕೊಂಡು ಕಟ್ ಮಾಡಿಕೊಂಡೆ. ನೋಡಿ, ಈ ಥರ ಮೇಣ ಆಗಿದೆ ನನ್ನ ಈಳಿಗೆ ಮಣೆ ಕೂಡ. ಇದನ್ನು ಕೂಡ ನಾನು ಕ್ಲೀನ್ ಮಾಡ್ಕೋಬೇಕು. ಅದನ್ನು ಕೂಡ ಯಾವ ರೀತಿ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ನನಗೆ ಇನ್ನೊಂದು ಹಲಸಿನಕಾಯಿ ಕಟ್ ಮಾಡೋದಿದೆ. ಮಾಡ್ಕೊಂಡು ಆದ ನಂತರ ನಾನು ಕ್ಲೀನ್ ಮಾಡೋ ಹೊತ್ತಿಗೆ ನಿಮ್ಮ ಜೊತೆ ವಿಡಿಯೋವನ್ನು ಕೂಡ ಶೇರ್ ಮಾಡ್ಕೋತೀನಿ. ಹಾಗೆಯೇ ನೋಡಿ, ನಾನು ಹೇಳಿದೆ ಅಲ್ವ ಸೋರೆಯ ಪಾರ್ಟ್ ಅಂತ, ಇದೇ ಇರುತ್ತೆ ಸೋರೆಯ ಪಾರ್ಟು. ಅದರಿಂದ ಕೂಡ ನಾವು ಏನಾದರೂ ಮಾಡ್ಬೋದು ವೇಸ್ಟ್ ಮಾಡ್ದೇನೆ. ಇವಾಗ ನಾನು ಎಣ್ಣೆಯನ್ನು ಕಾಯಿಸಲಿಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗೇ ಕಾದಿರಬೇಕು ಹಲಸಿನಕಾಯಿ ಚಿಪ್ಸನ್ನು ಹಾಕೋ ಹೊತ್ತಿಗೆ. ಯಾಕೆಂದರೆ ನಾವು ಈ ಸೊಳೆಗಳನ್ನು ಕಟ್ ಮಾಡಿರುವಂಥ ಸೊಳೆಗಳನ್ನು ಹಾಕಿದಾಗ ಎಣ್ಣೆ ಬೇಗನೆ ತಣ್ಣಗಾಗಿಬಿಡುತ್ತೆ. ಆವಾಗ ಚಿಪ್ಸು ಬೇಗ ಬೇಗ ಬೇಯೋದಿಲ್ಲ. ಅದಕ್ಕೋಸ್ಕರ ತುಂಬ ಜಾಸ್ತಿ ಎಣ್ಣೆ ಕಾದ ನಂತರ ನಾವು ಈ ಹಲಸಿನ ಸೊಳೆಗಳನ್ನು ಹಾಕಬೇಕು. ನಾನಿಲ್ಲಿ ಕೊಬ್ಬರಿ ಎಣ್ಣೆಯನ್ನು ಯೂಸ್ ಮಾಡಿ ಈ ಹಲಸಿನಕಾಯಿ ಚಿಪ್ಸನ್ನು ಕರಿತಾ ಇದ್ದೀನಿ. ಯಾಕೆಂದರೆ ನಾನು ಎಲ್ಲದನ್ನು ಈ ತರಹ ಈ ಫ್ರೈ ಮಾಡೋದೆಲ್ಲವನ್ನು ನಾನು ಕೊಬ್ಬರಿ ಎಣ್ಣೆಯಲ್ಲೇ ಫ್ರೈ ಮಾಡೋದು. ಮನೆಯಲ್ಲೇ ಮಾಡಿರುವಂತಹ ಕೊಬ್ಬರಿ ಎಣ್ಣೆಯನ್ನು ಯೂಸ್ ಮಾಡ್ತೀನಿ ನಾನು. ನೀವೇನಾದರೂ ಮನೆಯಲ್ಲಿ ಯೂಸ್ ಮಾಡುವಂತಹ ಎಣ್ಣೆಗಳನ್ನು ಯೂಸ್ ಮಾಡಿಕೊಂಡು ಮಾಡ್ಬೋದು. ನಂತರ ನಾನು ಇದಕ್ಕೆ ಹಾಕಿರುವಂತಹ ಮಸಾಲಾದ ರೆಸಿಪಿಯನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದನ್ನು ಕೂಡ ನೀವು ನೋಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಫ್ಲೇವರ್ ಇರುತ್ತೆ ಆ ಮಸಾಲೆ ಪೌಡರ್ಗೆ. ಆ ಮಸಾಲೆ ಪೌಡರನ್ನು ಹಾಕಿ ನೀವು ಚಿಪ್ಸ್ ಮಾಡಿದರೆ ತುಂಬಾ ಚೆನ್ನಾಗಾಗುತ್ತೆ ಟೇಸ್ಟ್ ಅಂತೂ. ನೋಡಿ, ಈ ವರ್ಷ ಈ ಥರ ಮಸಾಲೆಯನ್ನು ಹಾಕಿ ನೀವು ಮಾಡಿ ನೋಡಬಹುದು. ಈ ಮಸಾಲೆಯನ್ನು ನಾನು 1 ಚಮಚದಷ್ಟು ಹಾಕ್ತೀನಿ. ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನಿಮಗೇನಾದರೂ ಖಾರ ಬೇಡ ಅಂತಂದರೆ ಮಕ್ಕಳಿಗೆಲ್ಲ ಸುಮ್ಮನೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಚಾಟ್ ಮಸಾಲವನ್ನು ಉದುರಿಸಿನೂ ಕೂಡ ಕೊಡ್ಬೋದು. ಅದು ಕೂಡ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಎಲ್ಲ ಹಲಸಿನಕಾಯಿನೂ ಚಿಪ್ಸಿಗೆ ಬರೋದಿಲ್ಲ. ಕೆಲವೊಂದು ಹಲಸಿನಕಾಯಿ ಚಿಪ್ಸ್ ಮಾಡೋದಕ್ಕೆ ಬರೋದಿಲ್ಲ ಅಂತ ಅದನ್ನು ನಾವು ಅಡುಗೆಗಳಿಗಷ್ಟೇ ಉಪಯೋಗಿಸೋದಾಗತ್ತೆ. ಅದಕ್ಕೋಸ್ಕರ ನೀವು ಯಾವುದಾದ್ರೂ ಹೊಸ ಹಲಸಿನಕಾಯಿಯಿಂದ ಮಾಡ್ತಾ ಇದ್ದೀರಿ ಅಂತಂದರೆ ಒಂದೆರಡು ಸೊಳೆಗಳನ್ನಷ್ಟೇ ನೀವು ಫ್ರೈ ಮಾಡಿ ನೋಡಿಕೊಂಡು ನಂತರ ಬಾಣಲೆಗೆ ಎಲ್ಲ ಸೊಳೆಗಳನ್ನು ಹಾಕೋದು ಒಳ್ಳೆಯದು. ಇವಾಗ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಗರಿಗರಿಯಾದಂಥ ಚಿಪ್ಸು ಸುಲಭವಾಗಿ ಆಯಿತು ಅಂತ. ಇವಾಗಂತೂ ಹಲಸಿನ ಸೀಸನ್ ಇದೆ, ಎಲ್ಲರೂ ಕೂಡ ಹಲಸಿನಕಾಯಿ ಸಿಕ್ಕಿದರೆ ಮನೆಯಲ್ಲಿ ಮಾಡಿಕೊಂಡು ಶುಚಿ ರುಚಿಯಾಗಿ ತಿನ್ನಿ, ಆರೋಗ್ಯವನ್ನು ಕೂಡ ಕಾಪಾಡ್ಕೊಳ್ಳಿ. ಯಾಕೆಂದರೆ ಮನೆಯಲ್ಲೇ ನಾವು ಮಾಡಿರುವಂತಹ ತಿಂಡಿಯನ್ನು ಸ್ವಲ್ಪ ಜಾಸ್ತಿ ತಿಂದ್ರೂ ಏನು ತೊಂದರೆ ಇಲ್ಲ. Bye bye friends.